ಗೆಳೆಯರೆ ನೋಡಿ, ಈ ಅಡಿಕೆ ತೋಟ, ಯಪ್ಪ ಎಷ್ಟು ಕೋಟಿಗಿದ್ದರೆ ಏನು ಸುಖ ನೋಡಿ.
ಎಣ್ಣೆ ಕುಡ್ದವ್ರು. ಮರ ಬಿದ್ದೋಗಿ.
ಅಡಿಕೆ ಇಡೀ ತೋಟ ತೋಟ ಮುಚ್ಚು ಐತೆ ಗುರು. ಯಪ್ಪ, ಇದೇ ಬೆಟ್ಟ. ಬೇರೆ ಏನು ತೋರ್ಸಕ್ ಆಗ್ತಾ ಇಲ್ಲ. ಇಲ್ಲಿ ಗುಡ್ಗಳಿದೆ. ಅದು ಏನ ಅಂತಿದ್ರಿ?
ಏನ್ರಿ? ಏನಪ್ಪ?
ಚೌಡಪ್ಪ ಹಂಗೆ ಹಿಂಗೆ ಅಂತಿದ್ದೆ.
ಹೇಳಪ್ಪ ಹಂಗೆ ಹಂಗೇನ?
ಹಾ, ಎಣ್ಣೆ ಗಿಣ್ಣೆ ಅಂತಿದ್ರಿ. ಓಹೋ ಹೋ ಹೋ, ಅದು ನೋಡಕ್ ನಿಂತಿರೋ ಜನಗಳು ಇವರೆಲ್ಲ ಗೊತ್ತಾವಲ್ವಾ?
ಡ್ಯಾಮ್.
ಓಹೋ, ಸರಿಯಾಗಿ. ಶನಿಮದೇವರ ದೇವಸ್ಥಾನ. ಜೈ. ಓಹೋ ಯಪ್ಪ. ಆ
ನೋಡಕ್ ಮಾತ್ರ.
ಹ್ಮ್ ಇಲ್ಲ, ವಾಡಿ ವಾಡಿ ಈ ತರ ಬರ್ಬೇಕು ನೋಡಿ. ಈಜಾಡೋರು ಇಲ್ಲೂ ಈಜಾಡ್ತಾರಲ್ಲ ಗುರು. ಅಯ್ಯೋ, ಇಲ್ಲ ಕಣ, ಲೋಕಲ್ ನನ್ ಮಕ್ಳು ಆಡ್ತಾರೆ. ಲೋಕಲ್ ಅವ್ನ್ ಏನಾರ ಒಂದ್ ಚೂರ್ ಇನ್ನೊಂದ್ ಚೂರ್ ಎದ್ದಿರ ಏನಾಗಲ್ಲ.
ಒಂದ್ ನಿಮಿಷ ನಿಲ್ಸು,
ಯಾಕೆ ಯಾಕಯ್ಯ?
ನೋಡೋಣ.
ಏ ಹೊಡಿಗುರು ನೀನು ಸಾಯ ಬಂದು ನೋಡ್ಕೆ ಬರೋಣ.
ಅಲ್ಲ ಕಣ, ಹತ್ತಲ್ಲ.
ಹ್ಮ್ ಯಾವ ಆಂಟಿನಾ? ಏನೇ ಆಗ್ಲಿ ನಿನ್ ಬುದ್ಧಿ ನೀನ್ ತೋರ್ಸ್ಬಿಡ್ತೀಯಲ್ಲ. ಬಾ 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 ಬಾ. ಅಡಿಕೆ ಅಡಿಕೆ ಒಳಗೆಲ್ಲ ನೀರು, ನೀರಿನ ಮಟ್ಟ ಜಾಸ್ತಿ ಆಗಿದೆ ಅಲ್ವೇನ್ರಿ ಚೌಡ ಪರೇ? ಎಲ್ಲಿ ಮಳೆ ಬಂದಂಗ ಏನಾರ ನಮ್ ಕಡೆ ಬಂದ್ಬಿಟ್ರೆ ಓ.
ಹಾ.
ನೋಡ್ರಪ್ಪ ನೀರು, ಯಪ್ಪ
ಅಲ್ಲಿಂದ ಮುಂದಕ್ಕೆ ಹೋಗ್ತಾ ಬೇಡ ಅಂತ ಎಲ್ಲ
ಎಲ್ಲ ಕೊಚ್ಚಿ ಕೊಚ್ಚಿ ಹೋಗ್ತಾ ಇದ್ದಪ್ಪ. ನನ್ನ ಮಕ್ಳು ಅಡ್ಡ ಅಡ್ಡ ಅಡ್ಡಡ್ಡನೆ ನುಗ್ತವೆ ಮುಂಡೆವು. ಅಯ್ಯೋ
ಸರಿನಾ? ಹಾ ಹಾ ಹಾ.
ತೋಟ ಎಲ್ಲ ಮುಚ್ಚಿ ಮುಚ್ಚೋಗವೆ ಎಲ್ಲ. ಅಲ್ಲಿ ನೋಡಿ ಗೆಳೆಯರೆ, ಅಡಿಕೆ ತೋಟ ಪೂರ ಮುಚ್ಚೋಗೈತೆ.
ಯಾರು ಗೇಟ್ ಹಾಕಿದ್ರೆ ಎಲ್ಲ ಹೋಗ್ಬಿಡೋದು ಜಾಸ್ತಿ.
ಹಾ, ಪೂರ ಏನಾರ ಗೇಟ್ ಎತ್ತಿದ್ರೆ ಮುಗ್ದೇ ಹೋಗ್ತದೆ.
ಹ್ಮ್
ಅದಕ್ಕೆ ಕಣ್ರು.
ಪಕ್ಷಿಧಾಮ ಐತೆ ಇರ್ಬೇಕು.
ಹ್ಮ್ ಆಯ್ತು, ಹೌದೌದು.
ಮಣಗದ್ದೆ
ಹಾ, ಇದು ಮಣ್ಣಗದ್ದೆ ಇದು. ಅದಕ್ಕೆ ಹೇಳೋದು ಎಲ್ಲ ಅಬ್ಬ.
ರೋಡ್ ಕ್ಲೋಸ್ ಆಗ್ಬಿಡುತ್ತೆ ಕಣ, ಇನ್ನು ಜಾಸ್ತಿ ಆದ್ರೆ ರೋಡ್ ಕ್ಲೋಸ್ ಆಗ್ಬಿಡುತ್ತೆ.
ಆ
ಏನಾಗುತ್ತಣ್ಣ?
ಮಂಡಗದ್ದೆ ಅಲ್ಲಿ ನೀರು ಫುಲ್ ರೋಡ್ಗೆ ಬಂದ್ಬಿಡುತ್ತೆ.
ಹಾ,
ಪಕ್ಷಿಧಾಮ ಐತಲ್ಲ, ಫುಲ್ ರೋಡ್ಗೆ ರೋಡ್ ಕ್ಲೋಸ್ ಮಾಡ್ಬಿಡ್ತಾರೆ.
ಹೌದೌದೌದು. ಯಾವುದು ಜನ್ಮದ ಮೈತ್ರಿಯೋ ಕಾಣೆನು. ಹಾ
ಮದಿಗಾಲ ಬಂದಿದ್ದು ನೀವು ಕುಟುಂಬದಲ್ಲಿ ಅಲ್ಲ, ಇವನ್ ಮದುವೆಯಲ್ಲಿ
ಹಾ ಅಲ್ಲ, ನೀವು ಬರೋರೆ
ಏನ್ ಮಾಡ್ತೀಯ ಅವ್ರ ಹಿಂಸೆ ಮಾಡ್ತಾರೆ.
ಅವೆಲ್ಲ ನಮಗೆ ಗೊತ್ತಿರಲ್ಲ. ನಮ್ದು ನಮ್ ಸಿದ್ಧಾಂತನೇ ಬೇರೆ.
ತಿಂದುಣ್ಣರಾಗಿ ನೀವೇನ ಬಂದ್ಬಿಡುವಲ್ಲಪ್ಪ.
ನಾವು ನಮ್ ನೋಡೋಣ. ವಾ ತೀರ್ಥಹಳ್ಳಿಗೆ ಎಂಟ್ರಿ, ಅದ್ಭುತವಾಗಿರೋ ತೀರ್ಥಹಳ್ಳಿಗೆ.
ಇಲ್ಲೆಲ್ಲ ಈ ತಲ ಗೌಡ್ರು ಜಾಸ್ತಿ.
ಹೌದಾ? ಈಡಿಗರು ಗೌಡ್ರು ಎಲ್ಲ ಜಾಸ್ತಿ ಈ ಕಡೆ ಎಲ್ಲ.
ಆಸೆ
ಸಿಗ್ನಲ್ ಇಲ್ಲ, ಸಿಗ್ನಲ್ ಇಲ್ಲ.
ಆಗುಂಬೆ ರೋಡು.
ತೀರ್ಥಹಳ್ಳಿ.
ಓಪನ್ ಆಗ್ತಾ
ಹಾ, ಆಯ್ತಾಯ್ತು.
ಇಲ್ಲಿ ಯಾರು ಬಸ್ ಸ್ಟ್ಯಾಂಡ್ ಹತ್ತಿದ್ ನಾವು
ಬೆಳಗ್ಗೆ
ಮಲೆನಾಡಿಗೆ ಸ್ವಾಗತ.
ಇಲ್ಲೇ ಅಲ್ವಾ ಪ್ರೈವೇಟ್ ಇದು, ಇಲ್ಲಿಂದಲೇ ಪ್ರೈವೇಟ್ ಪ್ರೈವೇಟ್ಗೆ ಹತ್ತಿದ್ ನಾವು.
ಇಲ್ಲಲ್ಲ, ಇದು ಪೆಟ್ರೋಲ್.
ಇವಾಗ ಇವಾಗ ಕುಡಿದ್ರು.
ನಾ ಕುಡಿಲ್ಲ ಅಂದ್ರೆ ನನಗೊಂಥರ ಹೊಟ್ಟೆ ಮಳಿಸಂಗ. ನೀ ಕುಡಿ ಅಂತ ಇದೆಯಾ, ನಾನು ಕುಡಿಲಿಲ್ಲ ಅದಕ್ಕೆ ಭಟ್ರೆ ಖಾರ ಕುಡ್ಕೊಳದ್ಕು ಆ ಸ್ಪೀಡ್ಗೂ ಹೊಟ್ಟೆಲ್ಲ ಜಖ ಮಾಡ್ಬಿಟ್ಟು ನೀವು ಕುಡಿ ಅಂತಾನೆ ನನಗೆ.
ಹ್ಮ್
ಏನಂತ
ಕಲ್ಲು ಮನೆ ಇತ್ತಲ್ಲ, ಏಳೆಂಟು ಕಿಲೋಮೀಟರ್ ಅಷ್ಟೇ.
ನಿನ್ನಷ್ಟು ಧೈರ್ಯ ಇಲ್ಲ ನನಗೆ.
ಅಡಿಕೆ ತೋಟದೊಳಗೆಲ್ಲ ನೀರು ಬರ್ತಾ ಇದೆಲ್ಲ ಗುರು. ಜನಜೀವನ ಅಸ್ತವ್ಯಸ್ತ. ಅಯ್ಯೋ, ಇಲ್ಲಿ ನೋಡುಗರು ನೀರು. ಏನಾಗಲಿ ಮುಂದೆ ಸಾಗುವೆ. ಗೆಳೆಯರೇ, ಪೂರಾ ಅಡಿಕೆ ಸಸಿ ಒಳಗೆಲ್ಲ ನೀರು ನಿಲ್ತವೆ.
ಯಾಕಂತ ಸರ್
ಆದ್ರೂ ತೀರ್ಥಹಳ್ಳಿ ರೋಡು ಅದ್ಭುತವಾಗಿದೆ.
ನಾನು ಮಾತಾಡಿರೋದು.
ಬನ್ನಿ ನೋಡೋಣ ಇನ್ನು ಮುಂದೆ ಏನೆಲ್ಲ ಇದೆ.
ಕಾರಲ್ಲ ಕಣ, ಎಕ್ಕಾರು ಎಗಾರ ಎಗಾರ ಅಂದ್ಬಿಡು.
ಬೇಗಾರ್ ಮನೆಗಳೆಲ್ಲ ತುಂಬಾ ಚೆನ್ನಾಗಿದಾವೆ ಇಲ್ಲೆಲ್ಲ. ಆಗುಂಬೆಗೆ ಹೋಗೋ ರೋಡ್ ಇದು. ಹ್ಮ್ ಬೇಘರ್.
ರಾಮಕೃಷ್ಣಪುರ, ಹ್ಞೂ ಕರೆಕ್ಟ್.
ಹಾ, ಅಡಿಯಣ ಇಲ್ಲಿ ಇಲ್ಲೇ ತಳವ, ಹಿಂಗೆ ತಳವ.
ಎಸ್ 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 ಇಲ್ಲೆಲ್ಲ ನೋಡಮ್ಮ. ಹಾ ಓಕೆ.
ಹುಲಿ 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 ಹುಲಿ.
ಲೇ ಪಾಪ, ನೀನ್ ತಪ್ಪ ಹೊಡ್ತಾ ಇದ್ ನೋಡು ಒಂಚೂರ.
ಏ ಇಲ್ಲ ಕಣಣ್ಣ.
ಇಂಥ ವೈಟ್ ರೋಡಲ್ಲಿ ಹೋಗಲ್ಲಮ್ಮ, ವೈಟ್ ಪಟ್ಟಿಲಿ ಹೋಗಲ್ಲ ಕಣಮ್ಮ ಅಲ್ಲಿ.
ಸೊ ಅಪ್ಪ ನಡಿಯಪ್ಪ, ಅಲ್ಲಿ ಇನ್ನೂ ಐತೆ, ಮುಂದೆ ಐತಿ ಇನ್ನ. ಇಲ್ಲಿ ಟರ್ನಿಂಗ್ ಕೊಟ್ಟಿಲ್ವಾ ಇಲ್ಲಿ? ಯಾವ ಇವೆಲ್ಲ ಎಲ್ಲಿಂದ ಬರ್ತಾವ ಇವೆಲ್ಲ? ಚೌಡು ಈಗ ಕೊಡ್ತಾರೆ ನೋಡು.
ಬೋಲ್ಬಾ.
ರೈ ಇನ್ನು ಮುಂದೆ ಒಂದು ಟರ್ನಿಂಗ್ ಇದೆ. ಓಕೆ,
ರಾಮಕೃಷ್ಣಪುರ ಬಂದಿದೀವಿ, ಇನ್ನೇನು ದಡಕ್ಕೆ ಸಿಗೋದು
ಹೆಣ್ಮಕ್ಳು ಅಷ್ಟು ಬೆಲೆ ಕೊಡ್ಬೇಕಣ್ಣ. ಯಾಕಣ್ಣ ಸುಮ್ಮನೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಬೇಕು ಹೇಳ್ರಿ.
ನೋಡು ನೋಡು, ಎಲ್ಲ ಹೇಳ್ಬಿಟ್ರು ಬಿಡಿ.
ಹಾ, ಸುಮ್ಮನೆ ಎಂತದಣ್ಣ ನೀನು?
ಆ ಕೇಳಿದೆ ಅಂತ ಆರಾಧನೆ ಮಾಡೋದಕ್ಕೂ ಇರ್ಬೇಕಣ್ಣ ಲೆಕ್ಕ.
ಅಲ್ಲ, ಎಕ್ಸ್ಪೆನ್ಸ್ ಬೆಲೆ.
ಒಬ್ರು ಬರಕಾಗಲ್ಲ. ಹಾ
ಇಲ್ಲ, ನಮಸ್ಕಾರ. ಆಗುಂಬೆ ಮಳೆ ಏನು ಅಂತ ಇವಾಗ ಗೊತ್ತಾಗ್ತಾ ಇದೆ.
ಬೇಡ ಏನು
ಯಾಕೆ ಮಳೆಗಾಲದಲ್ಲಿ ಹೋಗ್ಬೇಡಿ ಹೋಗ್ಬೇಡಿ ಅಂತಾರೆ ಅಂದ್ರೆ ಸೊ ಕೇಳಲ್ಲ.
ಕೇಳಲ್ಲ.
ಏನೋ ಒಂದು ಬಿಲ್ಡಪ್ಗೋಸ್ಕರ ಅವು ನಂದು ಅಂತದ್ದು ನಂದು ಇಂಥದ್ದು ರೀ. ಪ್ರಕೃತಿ ಮುಂದೆ ಯಾ ನಾಯೂ ಇಲ್ಲ. ಓಕೆ, ಪ್ರಕೃತಿ ಅದರದ್ದೇ ಆದ ಒಂದು ಚಾಲೆಂಜು, ಅದರದ್ದೇ ಆದ ಒಂದು ಲೈಫ್ ಇದೆ, ಸರಿನಾ? ಇಲ್ಲಿ ಮಳೆ ಬರ್ತಾ ಇದೆ ಅಂದ್ರೆ ಕಡಿಮೆ ಮಳೆ ಬರ್ತಾ ಇಲ್ಲ. ಇಲ್ಲಿ ಎಲ್ಲ ಕೊಚ್ಚಿ ಕೊಚ್ಚಿ ಹೋಗ್ತಾ ಐತೆ. ಯಾವನಿಗೆ ಗೊತ್ತ್ರಿ? ನೋಡ್ರಿ ಇಲ್ಲಿ, ಆ ನೋಡಿ ಅಲ್ಲೆಲ್ಲ ಕೊಚ್ಚಿ ಕೊಚ್ಚಿ ಹೋಗಕತ್ತೈತ.
ಅಲ್ಲೇ ನಾಟಿ ಮಾಡ್ತಾರದ ಮಳೆ ಒಳಗೆ.
ಹಾ ನೋಡ್ರಿ ಇಲ್ಲಿ.
ಆ
ಹಾ ಇದು ಇಲ್ಲಿನ ಮಲೆನಾಡಿನ ಪ್ರಾಬ್ಲಮ್ಮು ಇದು. ಸೊ ನನಗನ್ಸಿದ ಪ್ರಕಾರ ಒಂದು ವಿಚಾರ್ತೀನಿ ನೋಡಿ, ಯಾವುದೇ ಕಾರಣಕ್ಕೂ ಮಳೆಗಾಲದಲ್ಲಿ ಈ ತರ ಮಾನ್ಸೂನ್ ಅಂತ ಹೇಳ್ಕೊಂಡು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ನಾನು ಕಿತ್ತು ಗುಡ್ಡಾಕ್ತೀನಿ ಅಂತ ಆಫ್ಟರ್ ಆಲ್ ಒಂದು ಯೂಟ್ಯೂಬ್ ಚಾನಲ್ಗೋಸ್ಕರನ ನಿಮ್ಮ ಫ್ಯಾಮಿಲಿ ನಿಮ್ಮ ಮನೆಯನ್ನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಿದ್ದೀನಿ.
ಪರಾಡ ಆಗಿ ತಿಪ್ಪನಾಗ ಇರ್ಬೇಕು.
ಯಾಕೆಂದ್ರೆ ನೋಡಿ, ಶೀತಾಲ್ ಪತಾಲ್ ಮಳೆ ಇಲ್ಲಿ ಮಾಮೂಲಿ ನಮ್ಮೂರ್ ಕಡೆ ಬರೋಂಥ ಮಳೆ ಅಲ್ಲ, ಸರಿಯಾಗಿ ಬರ್ತದ. ಟೌನ್ ಕಡೆ ಹಿಂಗ್ ಹೊಡೆದ್ಬಿಟ್ರು ಕೊಚ್ಚೋಗ್ತದೆ ಎಲ್ಲದುವೆ. ರಾಜ್ ಕಾಲುವೆ ಒಂದು ಓಪನ್ ಆಗ್ತದ ಪಕ್ಕ. ಹ್ಮ್ ಹಿಂಗಂತ ಹೇಳ್ತಾ ವಿಡಿಯೋ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಬಿಲ್ಡಪ್ ಅಂತ ಇಲ್ಲ, ನೀನ್ ಯಾಕೆ ಹೋಗಿದ್ದೀಯ ಅಂದ್ರೆ ನಾವು ಕಾರಲ್ಲಿ ಹೋಗಿದ್ದೀವಿ, ಬೈಕಲ್ಲಿ ಬರೋರೆಲ್ಲ ಹುಷಾರಾಗಿ
ಸ್ವೀಟ್ ಹಾಕಿರ ನೀನು ಅಪ್ಪು ಹುಷಾರಾಗಿ ಹೋಗ್ಬಿಟ್ರೆ ಬೈಕಲ್ಲಿ ಎಲ್ಲ ಹೋದಂಗೆ.
ನೋಡ್ಗುರು. ಯಾವಾಗ ಏನಾಗ್ತೀಯೋ ಗೊತ್ತಿಲ್ಲ, ದೇವ್ರ ಇಚ್ಛೆ ಅಷ್ಟೇ. ಇರೋದು ಹುಷಾರಾಗಿರೋಣ.
ದೇವಿ ತೀರ್ಥಹಳ್ಳಿಗೆ ಬಂದು ಇನ್ನೂ ನಾ ಬರೋ ಹೊತ್ಕೊಬಣ್ಣೆ ಎಷ್ಟು ಏಳು ಏಳುವರೆ ಆಗುತ್ತೆ ತಿರ್ಗವ. ಆಗ್ತಾ ಆಗ್ತದೆ ಬೆಳ ಬೆಳಗ್ಗೆನೆ ಆಗ್ತದೆ.
ಏನ್ ಕ್ಲಾರಿಟಿ ಬರ್ತದೆ?
ಆ
ಹಾ ಅಯ್ಯ,
ಕ್ಲಾರಿಟಿ ಕ್ಲಾರಿಟಿ ಕಾಣುತ್ತೆ.
ಹಾ
ದುಡ್ಡಿದ್ದವ ಅಲ್ಲಿ ದುಡ್ಡು ಕೊಟ್ರೆ ಇದು ಮಾಡ್ಬೋದಾಯ್ತ ನಾವ್ ಅಲ್ಲಿ.
ನೋಡೋಣ
ಏನ್ ಕ್ಲಾರಿಟಿ ಬರುತ್ತೆ?
ಎಷ್ಟಾರ್ದು ಇದು?
ಅಣ್ಣ, ಎಂಬತ್ತಾರು ಸಾವಿರ.
ಎಂಬತ್ತಾರು ಸಾವಿರ ಯೂಟ್ಯೂಬ್ ಮಾಡಕ್ಕೆ ಇದು ವಿಡಿಯೋದು.
ಹಾ ಹ್ಮ್
ಅಯ್ಯೋ, ನಮ್ದು ಹೊಡೆದೇ ಹೋಗುತ್ತೆ ಕಣ್ರಿ. ಕಾಯ ಕಾಯಿ ಫ್ಯಾಕ್ಟ್ರಿ ಒಳಗಡೆ ಕಲ್ಲು ಮೇಲೆ ಬಿತ್ತು ನೋಡ್ರಿ ಹೆಂಗಾಗ.
ಹೇಳಿಲ್ಲ ಚಡಪ್ಪ, ಯೂಟ್ಯೂಬ್ದು ಏನಣ್ಣ ಕರೆಕ್ಟಾಗಿ ಕ್ಲಿಕ್ ಆದ್ರೆ ಏನಣ್ಣ ತಿಂಗ್ಳಿಗೆ ಐದರಿಂದ ಆರು ಲಕ್ಷ ರೂಪಾಯಿ ತಗೋಬೋದು.
ಹಾ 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 ಸಂಪಾದನೆ.
ತಿಂಗಳಿಗೆ ಐದರಿಂದ ಆರು ಲಕ್ಷ ಸಂಪಾದನೆ.
ಹಾ, ಈಗ ಹಂಗಾರೆ ನೀವ್ ಎಷ್ಟು ಅಂತ ಹೋಗಿರಾ ದಯಾನಂದ ಅವರು?
ಯಾರು? ನಾನು ನಾನು ಮೂವತ್ತೊಂಬತ್ತು ಸಾವಿರ, ಮೂವತ್ತೊಂಬತ್ತು ಸಾವಿರ ಇಪ್ಪತ್ತೆಂಟು ಸಾವಿರ ನಾನು ಹೆಂಗ್ ವಿಡಿಯೋ ಮಾಡಾಕ್ತೀನೋ ಹಂಗ್ ಬರುತ್ತೆ.
ಮೂವತ್ತೊಂಬತ್ತು ಸಾವಿರ ಬರ್ತಾ ಇತ್ತು ನಿಮಗೆ. ಹಾ, ಹಂಗಾರೆ ಮಸ್ತ್ ದುಡ್ಡು, ಕಷ್ಟ ಪಡಂಗೇ ಇಲ್ಲ.
ಆ ಹ್ಮ್
ನಾವು ಫ್ಯಾಕ್ಟ್ರಿ ಕಟ್ಸೋದ್ ಬಿಟ್ಟು ಯೂಟ್ಯೂಬ್ ಮಾಡ್ತೀವಿ ಅಂತಲ್ಲ,
ತಾಕತ್ತಿದ್ರು ಕೊಡ್ಸು
ತಾಕತ್ತಿಲ್ಲ ಅಂತ.
ನೋಡ. ಹೇಳಿವೇನಾ ಇಷ್ಟೇ ಕಣ ತಾಕತ್ ಇವ್ರದೆಲ್ಲ ಇಷ್ಟೇ ಅಂತೆ, ಇಷ್ಟೇ ಇವ್ರದೆಲ್ಲ ಏನ ಇಷ್ಟೇನೆ ಕಣ.
ಏನಾಗುತ್ತಪ್ಪ ಏನಾಗುತ್ತಪ್ಪ?
ತಾಕತ್ತೆ ಇಲ್ಲ
ಅಂದ್ಕೊಳಪ್ಪ, ಏನಾಗುತ್ತೆ? ಮಾಸ್ಕ್ ಶರ್ಟ್ ದೂರ ಅಲ್ಲ, ಶರ್ಟ್ ಚಡ್ಡಿ ಒಳಗಿರ್ತವೆ, ಮಾಸ್ಕ್ ಬಾಯಿ ಇರ್ತವೆ. ಹಲೋ ಶಿವಭಾಯ್, ಹೇಳಿ ಭಯ್ಯ. ಭಯ್ಯ, ನಾನು ಫೋನೇ ಮಾಡಕ್ ಹೋಗಿಲ್ಲ. ಯಾವ ಅವ್ನು ಬರೀ ಅದೇನಾರ ಹಾಳಾಗೋಗ್ಲಿ, ಒಂಚೂರು ರೆಡಿ ಮಾಡೋದಲ್ವ, ನಾನೇನು ದುಷ್ಕಟೆ ಮಾಡ್ಲಿ ಬೈ ಕೇಳ್ತಿದ್ದ ಭಯ್ಯ. ಹಾ, ಏನಂದ್ರು? ಹೌದಾ, ಯಾವತ್ತು ಬರ್ತಾರಂತೆ? ಹಾ, ಮಾಡಿಸ್ಕೊಡ್ತೀಯ. ಅದೇನ್ ಗೊತ್ತಾ, ಉರಿ ಆಚೆ ಕಡೆ ಬರುತ್ತೆ, ಉರಿ ಒಳಗೆ ಹೋಗ್ತಾ ಇಲ್ಲ. ಇದೆಲ್ಲ ವೇಸ್ಟ್ ವೇಸ್ಟ್ ಎಲ್ಲ ಹಾಳಾಗೋಗುತ್ತೆ ಅದಕ್ಕೆ. ಹಾ ಹಾ ಹಾ, ಏನಂದ್ರು? ಹಾ ಹಾ ಹಾ,
ಗೆಳೆಯರೇ, ತೀರ್ಥಹಳ್ಳಿ ಗುಡ್ಡ.
ಭಯ್ಯ, ಏನೋ ಮಾಡ್ತೀವಿ ಭಯ್ಯ. ಈಗ ಸುಮ್ನೆ ಕಿತ್ತಾಕ್ಬಿಟ್ಟು ಮಾಡ್ಸಕ್ ಹೋದ್ರೆ ನಂದು ದುಡ್ಡು ಅನ್ಯಾಯ ಆಗುತ್ತಲ್ಲ ಅಂತ ಅಷ್ಟೇ. ಯಾರು ಹೇಳ್ರಿ? ಏ ಬೇಡ, ಅವ್ನು ನಮ್ಮ ಫ್ಯಾಕ್ಟ್ರಿ ಒಳಗೆ ಬೇಡ, ಅವ್ನು ಸರಿ ಇಲ್ಲ. ನಿಮ್ಮಂಗಲ್ಲ ಭಯ, ಅಲ್ಲ ಥರ್ಡ್ ಕ್ಲಾಸ್ ಭಯ. ಅವನು ಐವತ್ತು ಸಲ ಬೇಕಾದ್ರೆ ಐನೂರು ಕೊಡ್ತೀನಿ. ಅವನು ಏನ್ ಗೊತ್ತಾ ಭಯ್ಯ, ಒಂದು ಚೂರು ಮೈ ಬಗ್ಗಲ್ಲ. ಆಮೇಲೆ ನೀವು ನಾವ್ ಏನೇ ಮಾಡ್ಲಿ ಅದೆಲ್ಲ ನೀವು ಅದು ನೀವು ಆಚೆ ಕಡೆ ಮಾತಾಡಲ್ಲ. ನೀವು ನಾ ಏನೇ ಮಾಡ್ಲಿ ನಾನ್ ಮಾತಾಡಲ್ಲ. ಅವ್ನು ಹಂಗಂತ ಒಂಥರ ಆಕಾಶ ಗೊತ್ತಾ ನಿಮ್ಗೆ? ಹಳೆ ಕಾಲದ ರೇಡಿಯೋ ಗೊತ್ತಾ ನಿಮ್ಗೆ? ತಲೆ ಹಿಡ್ಕಬ ಅಲ್ಲ, ಬೇಜಾರ್ ಮಾಡ್ಕೊಬೇಡಿ. ಹಿಂಗಂದ್ರು ನಮ್ ಹುಡುಗ ಅಂತ ಬೇಜಾರ್ ಮಾಡ್ಕೊಬೇಡಿ. ಅವನು ಅವ್ನ ಎಲ್ಲಿ ಇರ್ಬೇಕು ಅಲ್ಲಿ ಇರ್ಬೇಕಷ್ಟೇ. ಅವ್ನ್ ದುಡ್ಡು ಬಿಡ್ರಿ, ದುಡ್ಡು ನಮ್ ಪ್ರೀತಿ, ನಮ್ಗೊಂದ್ ಮಿಷನ್ ಕೊಡ್ತಾನೆ, ಹೋಗ್ಲಿ ಹಾಳಾಗ್ ಹೋಗ್ಲಿ. ಆ ಆ ದುಡ್ಡಿನ ಪ್ರಯತ್ನ ಮಾಡಲ್ಲಪ್ಪ, ತಲೆ ಹಿಡ್ಕಬ, ಒಳ್ಳೇದಲ್ಲ ಅದು. ಹ್ಮ್ ಇವ ಇವಾಗ ಅಕಸ್ಮಾತ್ ಏನಾರವ ಈಗ ನಾವು ಇದೀವಿ ಅಂತೇಳಿ ನಮ್ದೇ ತಪ್ಪಾಗ್ಲಿ ನಿಮ್ದೇ ತಪ್ಪಾಗ್ಲಿ ಕ್ಷಮಿಸ್ಬಿಡ್ತೀವಿ. ಅವ್ನು ಹಂಗಲ್ಲ, ನಾನು ಯಾವಾಗ್ಲೂ ನೀನು ಅದನ್ನೇ ಹಿಡ್ಕೊಂತಾನೆ. ಅದು ಹೇಳ್ತೀನಿ, ಹಾ ಹಾ ನೀನ್ ಕೊಡಲ್ವಾ, ಇರ್ಲಿ ಇರ್ಲಿ ಅಂತ ನಿಂಗೆ ವಾಯ್ಸ್ ಹೆಂಗ್ ಜೋರಾಗುತ್ತೆ ಗೊತ್ತಾ? ಅವ್ನು ನಮ್ಮ ಫ್ಯಾಕ್ಟ್ರಿಗೆ ಬೇಡ ಅಂತ ಯಾವತ್ತೂ ಹೋಗ್ತಾ ಇಲ್ಲ. ಓಕೆ ಬಾ.
ಮಲೆನಾಡು ನೋಡಲು ಚಂದ, ಅನುಭವಿಸಲು ಅಸಾಧ್ಯ. ಎರಡರಿಂದ ಮೂರು ದಿನ ಮಾತ್ರ ಇರಲು ಚಂದ. ಆ ಮನೆಗೆ ಹೋಗ್ಬೇಕಾಗ್ತದೆ. ಆದ್ರೂ ನಾವ್ ನಿಮ್ ಕಡೆ ಹೋಗ್ಬೇಕ್ರಿ, ಶಿರಸಿ ಕಡೆ.
ಬರ್ರಿ ಬರ್ರಿ,
ಹಾ ಹಾ, ನೀವ್ ಇಲ್ಲಿರ್ತೀರ, ನಾವ್ ಅಲ್ಲಿಗೆ ಹೋಗಿ ಮಾಡೋಣ.
ನಾವು ಹೋದಾಗ ಬರ್ರಿ,
ಯಾವಾಗ
ಬರ್ರಿ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಬಾಸ್ ಹೇಗಿತ್ತು ಬಾಸ್ ನಾನ್ ವೆಜ್ಜು?
ಮಾ ಇದು ನಮ್ ಟಚ್ ಇಲ್ಲಮ್ಮ.
ಏ ಇಲ್ವೇ ಇಲ್ಲ, ಇವ್ರಿಗೆ ಮಾಡಕ್ ಬರುತ್ತದೋ ಇಲ್ವಾ ಅದು ಗೊತ್ತೇ ಇಲ್ಲ.
ಹ್ಮ್
ನಮ್ ಬರಲ್ಲ, ಇವ್ರದೇ ಬೇರೆ ಥರ ಟೇಸ್ಟ್.
ಅಲ್ಲ, ಈ ಕಡೆ ಟೇಸ್ಟ್ ಇಷ್ಟನು ಆಗಲ್ಲ ರವಿ.
ನಮ್ಗೆ ಆಗಲ್ಲ ಇದು ಕಬ್ಬು ಆಗಲ್ಲ.
ಆ ಆಗಲ್ಲಲ್ವಾ?
ನೀನ್ ಪಾಪು ಕಣ್ರಿ, ಏನೋ ತಿಂತೀಯೇನೋ
ಏನಾನ ಇಲ್ಲ ಅಪ್ಪಾಜಿ, ಪ್ರಾಣಿ ಹಿಂಸೆ ಮಹಾಪಾಪ.
ಅದೇ ಬಿಡಾಕ.
ಗಾಡಿ ಹೊಡಿಯಕ್ ಬರಲ್ಲ, ರೋಡಗ್ಲು ಕರಾಡ್ತದಿ ಅಮ್ಮ. ಸಂದೀಪ ಫೋನ್ ಮಾಡಿದ್ರು, ಸರ್ ಎಲ್ಲಿದ್ದೀರಾ, ನಾನು ಬರ್ತೀನಿ ಇಂದ.
ಹ್ಮ್
ಮಗ ಇದು ತೀರ್ಥಹಳ್ಳಿ ಬಿಟ್ಟು ಅದ್ ಯಾವ್ದೋ ಊರ್ಕಲ್ಲ, ಇದು ಎಂತ ಕೊಳಕ್ ಮಂಗ್ಲ ಗಿಳ್ಕ್ ಮಂಗ್ಲ ಅಂತಾರ ಕಳ, ಅಂತಂತ ಊರುಗಳಿದೆ ಗೊತ್ತಾಗ್ತಾ ಇಲ್ಲ ಅಂತ ಅಂದೆ.
ಹ್ಮ್
ಆಯ್ತಾಯ್ತು ನೀವು ಹೋಗ್ಬಿಟ್ಟು ಬನ್ನಿ, ನಾವು ಶಿವಮೊಗ್ಗ ಬಂದ್ ಬರ್ತೀವಿ, ಆಯ್ತು ಹನ್ನೆರಡು ಗಂಟೆ ಆಗತ್ ಬರೋದು ಅಂದ.
ಹ್ಮ್
ಹ್ಮ್ ಆಯ್ತ್ ಮಗ ಅಂದೆ. ಇವನ್ ಯಾವನ್ ಹಾಕ್ಯಾನೆ ಮಾಂಸಾಹಾರಿ ಚೈನೀಸ್ ಅಂತ ಹಾಕ್ಯವನಿ ಗುರು. ಮಾಂಸಾಹಾರಿ ಚೈನೀಸ್, ಚೈನೀಸ್ ಅಲ್ಲಿ ಬೇರೆ ಮಾಂಸಾಹಾರಿ ಐತಾ? ತೀರ್ಥಹಳ್ಳಿ thank you, ಒಳ್ಳೆ ನಮ್ಮನ್ನ ಇವತ್ತು ಒಳ್ಳೆ ಮಳೆಯಿಂದ ಕಾಪಾಡಿದಿರಿ. ಹ್ಮ್ ಇವೆಲ್ಲ ಓ ಗುರು ಸರಿಯ ಕರಿಯಕತ್ತಾವ.
ನನ್ ಮಾತ್ರ ವಿಡಿಯೋ ಮಾಡ ಮಾಡಲ್ಲ ಆಯ್ತಾ?
ಸದ್ ಚಿನ್ನ ಮಾಡೋಣ.
ಅದೇ ಮತ್ತೆ ತಪ್ಪು ಅಂತ.
ಹಾ, ನಿನ್ನ ಅಂತರಂಗದ ಆಸೆನ ಓಪನ್ ಆಗಿ ಹೇಳ್ತಾ ಇದ್ಯಾ, ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ.
ಇಲ್ಲ, ನಾನು ನೋಡು, ನನ್ನ ಅಂತರಂಗದಲ್ಲಿ ನನಗೊಂದು ಬೆಲೆ ಇದೆ, ಅದು ಕಡಿಬೇಡ,
ಹಾ, ಏನಂತ ಮಾಡೋದು ಹೇಳಿ ವಿಡಿಯೋನಿಂದ.
ಏನು ಮಾಡ್ಬೇಡ.
ಬ್ಯಾಡ್ವಾ? ವಾಕಿ ಚಿನ್ನ, ಲವ್ you.
ನೀವು ಒಂದ್ಸತಿ ಮಾಡಿದ್ರಿ ಗೊತ್ತಾ, ನಾವು ಡ್ಯಾನ್ಸ್ ಮಾಡಿದ್ದ,
ಏನಾಗಿತ್ತು?
ನಮ್ಮ ಆನಂದ ಮಾಡಿದ್ದ
ಹಾ ಏನಾಗಿತ್ತು?
ಅಮ್ಮ.
ಆ ತರ ಇರ್ಬೇಕು ನೋಡು, ಅಷ್ಟು ಬಿಸಿ ಇದ್ರೂ ಬಂದು ಇಲ್ಲಿ ಖುಷಿ ಪಡ್ತಾರೆ ಅಂತ ಒಂದ ನಂಬಿಕೆ ಇರ್ತದ.
ಹ್ಮ್ ಇದು ಇದೇ ಮತ್ತೆ ಬೇಡ, ಎಲ್ಲ ನೋಡ್ತಾರೆ.
ಯಾರು ನೋಡ್ತಾರೆ ನಿಂದ? ನಾನ್ ನಿನ್ ಮುಖ ಮಾತ್ರ ತೋರ್ಸೋದು.
ಅದೇ ಮತ್ತೆ
ಕಳ್ಳ ನೀನು. ಗೆಳೆಯರೇ ನನ್ನ ಗೆಳತಿಯರೇ, ತುಂಗಾ ಮಹಾವಿಶ್ವವಿದ್ಯಾನಿಲಯ ಊರಲ್ಲೇ ನೆಟ್ಗೋದಲ್ಲ, ಇನ್ ಇಲ್ಲಿ ಬಂದು ಓದ್ತೀರ ನೀವು?
ಹ್ಮ್
ಏನ್ ಚಿನ್ನ, ನಾನ್ ವೆಜ್ ಏನ್ ಇಷ್ಟ ಆಗಿಲ್ಲಲ್ಲ?
ಹ್ಮ್
ಅದೇ ನೀ ಚನ್ನರಾಯಪಟ್ಟಣಕ್ಕೆ ಹಾಸನ್ಗೆ ಹೋಗಿದ್ರೆ ಸಖತ್ ಇಷ್ಟ ಆಗೋದು.
ಎಲ್ಲ ಭೋಜನ ಇತ್ತ ಭೋಜನ.
ಆ ಆ ನಂಡವು ನಂಡವು ನಂಡವು. ಅಯ್ಯೋ ಬೇವರ್ಸಿ, ಇವನೇ ನಿಂಗ್ ಬತ್ತಾವನೆ ಗುರು.
ಅರ್ಜೆಂಟ್ ಆಗುತ್ತೆ.
ಹಾ ಅಲ್ಲ, ಹೋದ್ರೋಗ್ಲಿ, ನನ್ ಮಗ ಹೋಗ್ಲಿ, ನಮಗೆ ಅರ್ಜೆಂಟ್ ಇಲ್ವಲ್ಲ. ನಾನು ಅಂದ್ರೇನು, ನಮ್ ಚೌಡಣ್ಣ ಅಂದ್ರೇನು, ಬೆಳಿಗ್ಗೆ ಸದಣ್ಣ ಇಲ್ಲ ಅಂದ್ರೆ ಮೊಟ್ಟೆನೇ ಇಲ್ಲ ಇಡೀ ತಿಪ್ಟ್ರಿಗೆ. ಹಾ ಇಡ್ಲಿ ಎಲ್ಲಿಂದ ಬೇಯ್ತದೆ?
ಗೆಳೆಯರೇ ನನ್ನ.
ಕೆಲಸ ಇಲ್ವಲ್ಲ ನಂಗೆ,
ವಾವ್.
ಕೆಲಸ ಇಲ್ವಲ್ಲ ನಂಗೆ.
ನಾನು ತುಮ್ಕೆ ಬಟ್ಟೆ ಬೋರಾಳಿಕೆ.
ನಾನು ಯಾವಾಗ ಕಳ್ಸೀನಿ, ಯಾವಾಗ?
ತೀರ್ಥಹಳ್ಳಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಸಖತ್ತಾಗಿದೆ ಕಣ್ರಿ ತೀರ್ಥಹಳ್ಳಿ. ಏನಣ್ಣ ಇಲ್ಲಿ ಬೈಕ್ಗಳೇ ಕಾಣಲ್ಲ, ಬರೀ ಕಾರ್ಗಳೇ ಅಲ್ಲಣ್ಣ ಎಲ್ಲರೂ.
ಅದೇ ಕಾರ ಇರೋದು ಅದೇ.
ಆದ್ರೂ ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ.
Eight three six seven.
ಅಂತ ಹೇಳು.
ತೀರ್ಥಹಳ್ಳಿಲಿ ಕಾರ್ಗಳು ನಿಲ್ಸಕ್ಕೆ ಸ್ವಲ್ಪ ರೋಡ್ ಅಗಲ ಮಾಡಿ ಈ ತರ ಬಿಡಬೇಕು.
ಕಾರಲ್ಲಿ ಮಳೆ ನೋಡು, ಮಳೆ.
ಹೆಂಗೈತೆ ನೋಡು ಗಮನ ಅಭಿವೃದ್ಧಿ ಭವನ ತೀರ್ಥಹಳ್ಳಿ.
ಅದ್ಭುತ ಅದ್ಭುತ ಅತ್ಯದ್ಭುತ ತೀರ್ಥಹಳ್ಳಿ.
ಎಲ್ಲಿ ಎಲ್ಲ ಕಣ ಊರದ್ ನಾವು.
ಇಲ್ಲ ಸ್ಟ್ರೈಟ್ ಮುಂದೆ ಮುಂದೆ ಇನ್ನು ಮುಂದೆ.
ಹ್ಮ್ ಇಲ್ಲಿ ಕಾಣೋಣ ಹಿಂದ್ಗಡೆ ಎಲ್ಲ ಪಾಸಾದ್ ಕಾಣ.
ಇಲ್ಲೊಂದು ಐತಿ.
ಅಲ್ಲೊಂದು ಅಲ್ಲೆಲ್ಲ ಅಲ್ಲಿ ಮುಂದ್ಗಡೆ ಒಂದೈತೆ. ಅವಾಗ ಮದುವೆಗೆ ಹೋಯ್ದ್ವಲ್ಲ ದೊಡ್ಡ ಮದುವೆಗೆ, ಅವ್ರು ಕೊಡ್ಸಿದ್ರು ಅಲ್ಲಿ.
ಏನು? ಹಾಂ, ಯಾರು?
ಅಲ್ಲೊಂದು ವೈನ್ ಆಯ್ತು ನೋಡು. ಈ ಸತಿ ನಾವು ಅಲ್ಲೆಲ್ಲ ತಗೊಂಡೋಯ್ತು.
ಹ್ಞೂ, ಯಾಕೆ ಮಾಡಿ?
One day ತೀರ್ಥಹಳ್ಳಿ.
ಎಷ್ಟು ಅವ್ರ ಹತ್ರ ಇವ್ನು ಕುಡಿದ್ ಬಿಡ್ತಾನೆ ಅವ್ನು ನಾಲ್ಕು ನಾನು ಕಟ್ ಮಾಡಿ ಚೆನ್ನಾಗಿ ನಾನು ಕುಡಿತೀನಿ ಅಂತ ಹೇಳಿದ್ರು.
ಏನು? ಹ್ಞೂ
ಇವನೊಬ್ಬ ಇವನೊಬ್ಬ ಗಾಡಿ ಇರ್ಲಿಲ್ಲ ಅಂದಿದ್ರೆ ಮುಂದೆ, ಇವನೊಬ್ಬ ಇಲ್ಲ ಅಂದಿದ್ರೆ ಇಡೀ ತೀರ್ಥಹಳ್ಳಿನೇ ಕಾಣೋದು.
ಹ್ಞೂ
ಅಡ್ಡ ಇದ್ದಾನೆ.
ಎಷ್ಟು ತಂದಿದ್ರೆ ಬಂತ? ಹ್ಞೂ ಹ್ಞೂ ಹೆಚ್ಚು ಮೂರು ತಿಂಗಳಾಯ್ತಲ್ಲ, ಮೂರ್ನಾಲ್ಕು ತಿಂಗಳು. ಜುಲೈ ಜುಲೈ
ತೀರ್ಥಹಳ್ಳಿ ಮಳೆ ಅದ್ಭುತವಾಗ್ತಾ ಇದೆ. ಆಹಾ,
ಇಲ್ಲ.
ಉಡುಪಿ. ವಾವ್, ಸೊ ನೈಸ್. ಕರೆಕ್ಟಾಗಿ ಹೋಗ್ತಾ ಇದೀನ.